ಎಲ್ಲರಿಗೂ ನಮಸ್ಕಾರ. ನಮ್ಮ Jnana sutram YouTube ಚಾನೆಲ್ಗೆ ನಿಮಗೆ ಮರಳಿ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು KSET ಎಕ್ಸಾಮಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಸ್ಟ್ರಾಟಜಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀವಿ. ನೀವೇನಾದರೂ ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಕೆ ಸೆಟ್ಟಿಗೆ ಪ್ರಿಪೇರ್ ಆಗ್ತಿರೋ ನಿಮ್ಮ ಇನ್ನ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. KSET ಎಕ್ಸಾಮಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಹೇಗಪ್ಪ ಮಾಡ್ಕೊಳ್ಳೋದು? ಟೈಮೇ ಸಾಲಲ್ಲ, ಕೊಟ್ಟಿರೋ ಒನ್ ಹಾರಲ್ಲಿ ಫಿಫ್ಟಿ ಕ್ವೆಶ್ಚನ್ಸ್ ಅಟೆಂಡ್ ಮಾಡಬೇಕು, ಹಾಗೆ ಇನ್ನೊಂದು ಪೇಪರಲ್ಲಿರೋ ಹಂಡ್ರೆಡ್ ಕ್ವೆಶ್ಚನನ್ನು ಟೂ ಅವರ್ಸಲ್ಲಿ ಅಟೆಂಡ್ ಮಾಡಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಸೊಲ್ಯೂಷನ್ನ ಅಂದರೆ ಸ್ಟ್ರಾಟಜೀಸನ್ನು ನಾವು ನಿಮಗೆ ಕೊಡ್ತಾಯಿದ್ದೀವಿ. ಮೊದಲನೇದಾಗಿ ನೀವು ನೋಡ್ತಾ ನೋಡಬೇಕಾಗಿರೋದು ಎಕ್ಸಾಮಿನ ಸ್ಟ್ರಕ್ಚರ್. ಅಂದರೆ ಇಲ್ಲಿ ಪೇಪರ್ ಒನ್ ಇರುತ್ತೆ ಮತ್ತು ಪೇಪರ್ ಟೂ ಇರುತ್ತೆ. ಪೇಪರ್ ಒನ್ನಲ್ಲಿ ಫಿಫ್ಟಿ ಕ್ವೆಶ್ಚನ್ಸ್ ಇರುತ್ತೆ. ನೀವು ಈ ಫಿಫ್ಟಿ ಕ್ವೆಶ್ಚನ್ಸ್ನ ಒನ್ ಹಾರಲ್ಲಿ ಅಟೆಂಡ್ ಮಾಡಬೇಕು. ಅಂದರೆ ನಿಮಗೆ ಒಂದು ಕ್ವೆಶ್ಚನನ್ನು ಅಟೆಂಡ್ ಮಾಡೋಕ್ಕೆ ಸೆವೆಂಟಿ ಟೂ ಸೆಕೆಂಡ್ಸಷ್ಟು ಟೈಮ್ ಸಿಗುತ್ತೆ. ಇದಕ್ಕೆ ನೀವು ಮಾಡಬೇಕಿರೋ ಸ್ಟ್ರಾಟಜೀಸ್ ಏನು ಅಂತ ಅಂದರೆ, number one, start with strong area. ಅಂದರೆ ನೀವು ಹಲವಾರು ಮಾಕ್ ಟೆಸ್ಟ್ಗಳನ್ನು ತೊಗೊಳ್ಳಿ ಮತ್ತು ಯಾವ ಒಂದು ಯೂನಿಟಲ್ಲಿ ನೀವು ಸ್ಟ್ರಾಂಗ್ ಇದ್ದೀರಾ ಅನ್ನೋದನ್ನು ಫಸ್ಟ್ ಐಡೆಂಟಿಫೈ ಮಾಡ್ಕೊಳ್ಳಿ. ಅಂದರೆ ಇವಾಗ ನೀವು ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಕ್ವೆಶ್ಚನ್ಸನ್ನು ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತೀರಾ ಅಂತ ಅಂದರೆ ಫಸ್ಟ್ ಆ ಕ್ವೆಶ್ಚನ್ಸನ್ನು ಆನ್ಸರ್ ಮಾಡಿ. ಹಾಗೆ ಕಮ್ಯುನಿಕೇಷನ್ ಬಗ್ಗೆ ನಿಮಗೆ ಜಾಸ್ತಿ ಗೊತ್ತಿದೆ ಅಂತ ಅಂದರೆ ಫಸ್ಟ್ ಆ ಯೂನಿಟನ್ನು ಕವರ್ ಮಾಡೋದ್ರಿಂದ ನಿಮಗೆ ಟೈಮು ಸೇವ್ ಆಗುತ್ತೆ. ಅದಾದಮೇಲೆ ಫ್ಯಾಕ್ಚುಯಲ್ ಏರಿಯಾ ಅಂದರೆ ಈ I C T, people development and environment, higher education ಈ ಮೂರು ಪೇಪರ್ನ ಆಮೇಲೆ ಅಟೆಂಡ್ ಮಾಡಿ. ಯಾಕಂದರೆ ಇದರಲ್ಲಿರುವಂಥದ್ದು ಆ್ಯಕ್ಟ್ಸ್ಗಳು ಯಾವುದು ಬಂತು, ಕಮಿಟೀಸ್ಗಳ ಬಗ್ಗೆ, ಹಾಗೆಯೇ ಕೆಲವೊಂದು ಎನ್ವೈರ್ನಮೆಂಟಲ್ ಇಶ್ಯೂಸ್ ಬಗ್ಗೆ ಏನು ಫ್ಯಾಕ್ಟ್ಸ್ ಇದೆಯೋ ಅದೇ ಫ್ಯಾಕ್ಟ್ಸನ್ನು ನೀವು ಆನ್ಸರ್ ಮಾಡಬೇಕಾಗುತ್ತೆ. ಸ್ವಲ್ಪ ಯೋಚನೆ ಮಾಡೋಕ್ಕೆ ಟೈಮ್ ತೊಗೊಳ್ಬಹುದು ನೀವಿಲ್ಲಿ. ಹಾಗಾಗಿ ಈ ಥರದ ಪೇಪರನ್ನು ನೆಕ್ಸ್ಟ್ ಅಟೆಂಡ್ ಮಾಡಿ. ಇದಿಷ್ಟು ಅಟೆಂಡ್ ಮಾಡಿದ ಮೇಲೆ ಲಾಸ್ಟಲ್ಲಿ ರೀಸನಿಂಗ್, ಡೇಟಾ ಇಂಟರ್ಪ್ರಿಟೇಷನ್, ಆ್ಯಪ್ಟಿಟ್ಯೂಡ್ ಮತ್ತು ಕಾಂಪ್ರಹೆನ್ಷನ್ ಈ ಯೂನಿಟ್ಸಿನ ಕ್ವೆಶ್ಚನ್ಸನ್ನು ಆನ್ಸರ್ ಮಾಡಿ. ಇದರಿಂದ ನಿಮಗೆ ಪ್ರಾಪರ್ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಆಗುತ್ತೆ. ಮುಂದೆ ನಾವು ಸ್ಪೀಡ್ ಇಂಪ್ರೂವಿಂಗ್ ಟ್ರಿ ಟ್ರಿಕ್ಸ್ ಬಗ್ಗೆ ನೋಡೋಣ. ನಿಮ್ಮ ಸ್ಪೀಡನ್ನು, ಆನ್ಸರಿಂಗ್ ಸ್ಪೀಡನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ಅಂದರೆ ಮೊದಲು ಐದರಿಂದ ಹತ್ತು ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡಿ. ನಮ್ಮ Jnana sutram YouTube ಚಾನೆಲ್ಲು ನಿಮಗೆ ಈ ಮಾಕ್ ಟೆಸ್ಟ್ಗಳನ್ನು ಫ್ರೀಯಾಗಿ ಅವೈಲಬಲ್ ಮಾಡಿಕೊಟ್ಟಿದೆ. ನೀವು ಯಾವುದೇ ಯೂನಿಟ್ ಬಗ್ಗೆ ಅಥವಾ ನಿಮ್ಮ ಸ್ಟ್ರಾಂಗ್ ಏರಿಯಾ ಯಾವುದು ಅಂತ ಅನಲೈಸ್ ಮಾಡ್ಕೊಳ್ಬೇಕಾದ್ರೆ ಪ್ರತಿ ಯೂನಿಟ್ಟಿನ ಮಾಕ್ ಟೆಸ್ಟ್ ನಮ್ಮ ಪ್ಲೇಲಿಸ್ಟಲ್ಲಿ ಅವೈಲಬಲ್ ಇದೆ. ಹೋಗಿ ಆ ವಿಡಿಯೋಸ್ನ ವಾಚ್ ಮಾಡಿ. ಇದಾದರ ನಂತರ ಕೆಲವು ಶಾರ್ಟ್ ನೋಟ್ಸ್, ಫಾರ್ಮುಲಾ ಶೀಟ್ಸ್ ಮತ್ತು ರಿವಿಷನ್ ಶೀಟ್ಸನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿರಿ. ಇದರಿಂದ ನಿಮಗೆ ಕೆಲವೊಂದು ಫ್ಯಾಕ್ಚುಯಲ್ ಬೇಸ್ಡ್ ಕ್ವೆಶ್ಚನ್ಸ್ನ ಆನ್ಸರ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇನ್ನು ಮುಂದೆ ಕಾಂಪ್ರಹೆನ್ಷನ್ ಕ್ವೆಶ್ಚನ್ನ ಅಟೆಂಡ್ ಮಾಡಬೇಕು ಅಂತ ಅಂದರೆ ಆ ಪ್ಯಾಸೇಜ್ನ ಓದೋಕ್ಕೆ ಸ್ಪೀಡ್ ಬೇಕು. ಹಾಗಾಗಿ ಕೆಲವೊಂದು ಕಾಂಪ್ರಹೆನ್ಷನ್ ಕ್ವೆಶ್ಚನ್ಸನ್ನು ನೀವೇ ಮುಂಚೆ ಓದ್ಕೊಂಡಿದ್ದಾಗ ನಿಮಗೆ ಎಕ್ಸಾಮಿನ ದಿನ ಆನ್ಸರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಆ್ಯಪ್ಟಿಟ್ಯೂಡು, ರೀಸ್ನಿಂಗು ಈ ಥರದ ಕ್ವೆಶ್ಚನ್ಸನ್ನು ಅಟೆಂಡ್ ಮಾಡಬೇಕಾದ್ರೆ ಫುಲ್ ಕ್ಯಾಲ್ಕುಲೇಷನ್ ಮಾಡೋದು ಬದಲು ಟ್ರಿಕ್ಸ್ ಮೂಲಕ ಸಾಲ್ವ್ ಮಾಡಿದಾಗ ಟೈಮ್ ಅನ್ನೋದು ಸೇವ್ ಆಗುತ್ತೆ. ಇದಿಷ್ಟು ಸ್ಪೀಡ್ ಇಂಪ್ರೂವಿಂಗ್ ಟ್ರಿಕ್ಸ್ ಬಗ್ಗೆ ಆಗಿತ್ತು. ಮುಂದೆ overall guidance. Overall guidance ಕೊಡಬೇಕಾದ್ರೆ ಯಾವುದೇ ಹರಿ ಮಾಡ್ಕೊಳ್ಬೇಡಿ ಕ್ವೆಶ್ಚನ್ಸನ್ನು ಅಟೆಂಡ್ ಮಾಡಬೇಕಾದ್ರೆ. ಹಾಗೇನೇ ಎಲ್ಲ ಕ್ವೆಶ್ಚನ್ಸನ್ನು ಅಟೆಂಡ್ ಮಾಡಿ, because ಯಾವುದೇ ನೆಗೆಟಿವ್ ಮಾರ್ಕಿಂಗು KSET ಎಕ್ಸಾಮಿನಲ್ಲಿ ಇರೋಲ್ಲ. ವೆದರ್ ಕ್ವೆಶ್ಚನ್ ರಾಂಗ್ ಆಗಿರಲಿ ರೈಟ್ ಆಗಿರಲಿ ಆ ಕ್ವೆಶ್ಚನ್ಸನ್ನು ನೀವು ಅಟೆಂಪ್ಟ್ ಮಾಡಿ. ಹಾಗೇನೇ ನೀವು ಒಂದು ಕ್ವೆಶ್ಚನನ್ನು ಆನ್ಸರ್ ಹುಡ್ಕೋದ್ರಲ್ಲಿ ಏನಾದರೂ ಸ್ಟಕ್ ಆಗಿದ್ದೀರಾ ಅಂದರೆ ಹಾಗೆ ಸ್ಟಕ್ಕಾಗಿ ನಿಂತ್ಕೊಳ್ಬೇಡಿ, ನೆಕ್ಸ್ಟ್ ಕ್ವೆಶ್ಚನಿಗೆ ಮೂವ್ ಆನ್ ಆಗ್ತಾಯಿರಿ. ಹಾಗೇನೇ ಫುಲ್ ಒ ಎಮ್ ಆರ್ ಶೀಟ್ಗೆ ಕ್ವೆಶ್ಚನ್ಸನ್ನು ಒ ಎಮ್ ಆರ್ ಶೀಟ್ನ ಲಾಸ್ಟಲ್ಲಿ ಫಿಲ್ ಮಾಡೋಣ, ಫಸ್ಟು ಕ್ವೆಶನ್ ಪೇಪರ್ಸಲ್ಲಿ ಕ್ವೆಶನಿಗೆ ಆನ್ಸರ್ಗಳನ್ನು ಟಿಕ್ ಮಾಡೋಣ ಅಂತ ಹೇಳಿ ಟೈಮ್ ವೇಸ್ಟ್ ಮಾಡಬೇಡಿ. ನಿಮಗೆ ಒಂದು ಐದರಿಂದ ಆರು ಕ್ವೆಶ್ಚನ್ಸ್ಗೆ ಕರೆಕ್ಟಾಗಿ ಆನ್ಸರ್ಸ್ ಗೊತ್ತಾಗಿದ್ದ ತಕ್ಷಣ ತಕ್ಷಣವೇ ಒ ಎಮ್ ಆರ್ ಶೀಟ್ಗೆ ಫಿಲ್ ಮಾಡ್ತಾ ಹೋಗಿ. ಲಾಸ್ಟಲ್ಲಿ ಒ ಎಮ್ ಆರ್ ಫಿಲ್ ಮಾಡ್ತೀನಿ ಅಂತ ಎಲ್ಲ ಮಾಡೋಕ್ಕೋಗಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಕೆಲಸ ಮಾಡಬೇಡಿ. ಹಾಗೆ ನೀವು ಎಕ್ಸಾಮಿಗೆ ಹೋಗಬೇಕಾದ್ರೆ ಬ್ಲ್ಯಾಕ್ ಅಥವಾ ಬ್ಲೂ ಬಾಲ್ ಪಾಯಿಂಟ್ ಪೆನ್ನನ್ನು ತೊಗೊಂಡು ಹೋಗಿ, ಯಾವುದೇ ಇಂಕ್ ಪೆನ್, ಜೆಲ್ ಪೆನ್ ಅಥವಾ ಪೆನ್ಸಿಲನ್ನು ತೊಗೊಂಡು ಹೋಗಬೇಡಿ. ಹಾಗೆ ನೀವು ಒ ಎಮ್ ಆರ್ನ ಫಿಲ್ ಮಾಡಬೇಕಾದ್ರೆ ಕಂಪ್ಲೀಟ್ ಎಡ್ಜಸ್ ತನಕನೂ ಫುಲ್ ಫಿಲ್ ಮಾಡಿ, ತುಂಬ ಪ್ರೆಷರ್ ಹಾಕ್ಬಿಟ್ಟು ಶೀಟೇ ಹರಿದೋಗೋ ರೇಂಜ್ಗೆ ಫಿಲ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಫೈನಲಾಗಿ ಹೇಳಬೇಕು ಅಂದರೆ ಕಾಮ್ ಆಗಿರಿ, ಕಾನ್ಫಿಡೆಂಟಾಗಿ ಪ್ರತಿಯೊಂದು ಕ್ವೆಶ್ಚನ್ಸನ್ನು ಆನ್ಸರ್ ಮಾಡಿ. ಗೊತ್ತಿರೋ ಕ್ವೆಶ್ಚನ್ಸಿಗೆ ಮೊದಲು ಆನ್ಸರ್ ಮಾಡಿ, ಗೊತ್ತಿಲ್ಲದಿರೋ ಕ್ವೆಶ್ಚನ್ಸನ್ನು ಆಮೇಲೆ ಆನ್ಸರ್ ಮಾಡಿ. ಗೊತ್ತಿಲ್ಲದಿರೋ ಕ್ವೆಶ್ಚನನ್ನು ಆನ್ಸರ್ ಮಾಡೋಕ್ಕೋಗಿ ನಿಮ್ಮ ಫೋಕಸನ್ನು ನೀವು ಕಳ್ಕೊಳ್ಬೇಡಿ ಅನ್ನೋ ಒಂದು ಟಿಪ್ನ ನಾವು ನಿಮಗೆ ಕೊಡ್ತಾಯಿದ್ದೀವಿ. ಇದಿಷ್ಟು ಕೆ ಸೆಟ್ಟಿನ ಟೈಮ್ ಮ್ಯಾನೇಜ್ಮೆಂಟ್ ಸ್ಟ್ರಾಟಜೀಸ್ ಬಗ್ಗೆ ಆಗಿತ್ತು. ನಮ್ಮ Jnana sutram YouTube ಚಾನೆಲ್ ಕಡೆಯಿಂದ ನಿಮ್ಮೆಲ್ಲರಿಗೂ ಆಲ್ the best ಅಂತ ಹೇಳ್ತೀವಿ. ಹಾಗೆ ನಿಮ್ಮೆಲ್ಲರ ಎಕ್ಸಾಮ್ ಚೆನ್ನಾಗಾಗಲಿ ಅಂತ ಹೇಳಿ ನಾವು ವಿಶ್ ಮಾಡ್ತೀವಿ. ಹೀಗೆ ನಮ್ಮ ವೀಡಿಯೋಸ್ನ ನೋಡ್ತಾ ಇರಿ. ನೀವೇನಾದರೂ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋಸ್ನ ನಿಮ್ಮ ಇನ್ನ ಫ್ರೆಂಡ್ಸ್ಗೆ ಶೇರ್ ಮಾಡಿ.